ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನಲ್ಗೆ ಸ್ವಾಗತ. ಕಳ್ಳರು ಪಿಕ್ ಪಾಕೆಟ್ ಇಂದ ಶುರು ಮಾಡಿ ಮನೆ ಬಾಗಿಲು ಮುರಿದು ಕೊನೆಗೂ ಎಲ್ಲೋ ಕೂತು ನಮ್ಮ ವೈಯಕ್ತಿಕ ವಿಚಾರವನ್ನು ಹೇಳಿ ಹಣವನ್ನು ವಂಚನೆ ಮಾಡೋ ರೇಂಜ್ಗೆ ಬೆಳೆದಿದ್ದಾರೆ. ಈ ಹಿಂದೆ ಸೈಬರ್ ವಂಚಕರು ಬ್ಯಾಂಕ್ ಅಧಿಕಾರಿಗಳ ಸೋಗಿನಲ್ಲಿ ಕರೆ ಮಾಡಿ ಬ್ಯಾಂಕ್ ಸಂಬಂಧಿತ ಕೆವೈಸಿ ಅಪ್ಡೇಟ್ ಎಂದು ಹೇಳಿ ಒಟಿಪಿ ಪಡೆದು ಅವರ ಅಕೌಂಟ್ಗಳಿಂದ ಹಣ ದೋಚುತ್ತಿರುವ ತಂತ್ರದ ಬಗ್ಗೆ ನಾಗರಿಕರು ಎಚ್ಚೆತ್ತುಕೊಂಡಿದ್ದರಿಂದ ಒಟಿಪಿ ಆಧಾರಿತ ವಂಚನೆಗಳು ಕಡಿಮೆ ಆದವು. ಹಣ ಕಳೆದುಕೊಂಡ ಸಂತ್ರಸ್ತರು ದೂರು ನೀಡುವ ವಿಚಾರಣೆ ವೇಳೆ ಸೈಬರ್ ವಂಚಕರ ಹೊಸ ತಂತ್ರ ಬಯಲಾಗಿದೆ. ಸ್ನೇಹಿತರೆ, ಒಳ್ಳೆಯದಕ್ಕೆ ಅಪ್ಗ್ರೇಡ್ ಆದರೆ ಅದು ಒಳಿತು ಮಾಡುತ್ತೆ, ಆದರೆ ಅದೇ ಅಪ್ಗ್ರೇಡ್ ಕೆಟ್ಟದ್ದಕ್ಕೆ ಆದರೆ ಅದು ಕೆಡುಕಾಗುತ್ತೆ. ಇತ್ತೀಚೆಗೆ ವಂಚಕರು ಅಪರಿಚಿತ ನಂಬರ್ಗಳಿಂದ ಕರೆ ಮಾಡಿ ಗ್ರಾಹಕರ ಆಧಾರ್ ಕಾರ್ಡ್ ಕೊನೆಯ ನಾಲ್ಕು ಸಂಖ್ಯೆಗಳನ್ನು, ಬ್ಯಾಂಕಿಗೆ ಲಿಂಕ್ ಮಾಡಿರುವ ಪ್ಯಾನ್ ಕಾರ್ಡ್ ಕೊನೆಯ ನಂಬರನ್ನು ಮತ್ತು ಡೆಬಿಟ್ ಕಾರ್ಡ್ ಕೊನೆಯ ನಂಬರ್ ಸೇರಿ ಗ್ರಾಹಕರ ಸಂಪೂರ್ಣ ವಿಳಾಸವನ್ನು ಹೇಳುತ್ತಿದ್ದಾರೆ. ಹೀಗಾಗಿ ಬ್ಯಾಂಕ್ ಪ್ರತಿನಿಧಿಗಳೇ ಎಂದು ಭಾವಿಸಿದ ಗ್ರಾಹಕರು ಒಟಿಪಿ ನೀಡುತ್ತಿದ್ದರು. ಒಟಿಪಿ ನೀಡಿದ ಕ್ಷಣಾರ್ಧದಲ್ಲೇ ವಂಚಕರು ಅವರ ಅಕೌಂಟಿನಲ್ಲಿರೋ ಹಣವನ್ನು ಮಾಡುತ್ತಿದ್ದರು ಎಂದು ಸೈಬರ್ ವಿಭಾಗದ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದರು. ಇಷ್ಟಕ್ಕೂ ವಂಚನೆ ಮಾಡೋ ದುಷ್ಕರ್ಮಿಗಳಿಗೆ ಈ ವೈಯಕ್ತಿಕ ಮಾಹಿತಿ ಎಲ್ಲಿಂದ ಸಿಕ್ತು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಕಾಡುತ್ತಿರುತ್ತೆ. ಸ್ನೇಹಿತರೆ, ಸರ್ಕಾರಿ ಏಜೆನ್ಸಿಗಳ ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡಿ ವೈಯಕ್ತಿಕ ಮಾಹಿತಿ ಕದ್ದಿರಬಹುದು ಅಥವಾ ಏಜೆನ್ಸಿಗಳಿಂದ ಗ್ರಾಹಕರ ಮಾಹಿತಿಯನ್ನು ಕದ್ದು ಸೈಬರ್ ವಂಚಕರಿಗೆ ಮಾರಾಟ ಮಾಡ್ತಿರಬಹುದು ಎಂದು ಅಧಿಕಾರಿಗಳ ಅನುಮಾನ ನಿಜವಾಗಿದೆ. ಈ ಬೆನ್ನಲ್ಲೇ ಹೈದರಾಬಾದ್ ಪೊಲೀಸರಿಂದ ಬಂಧನಕ್ಕೆ ಒಳಗಾದ ಹರಿಯಾಣ ಮೂಲದ ಆರೋಪಿ ವಿನಯ್ ಭರದ್ವಾಜ್ ಬಳಿ ರಾಜ್ಯದ ಎರಡು ಕೋಟಿ ವ್ಯಕ್ತಿಗಳ ವೈಯಕ್ತಿಕ ಮಾಹಿತಿ ಪತ್ತೆಯಾಗಿದೆ. ಈ ಡೇಟಾ ಪಟ್ಟಿಯಲ್ಲಿ ರಾಜ್ಯದ IT ಉದ್ಯೋಗಿಗಳು, ಸರ್ಕಾರಿ ನೌಕರರು ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲ ವರ್ಗದ ಜನರ ವೈಯಕ್ತಿಕ ಮಾಹಿತಿ ಕಂಡುಬಂದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇಷ್ಟಕ್ಕೂ ಇಂತಹ ವಂಚನೆಗಳಿಗೆ ಪರಿಹಾರ ಏನು? ಇದಕ್ಕೆ ಕೊನೆ ಯಾವಾಗ ಸಿಗುತ್ತೆ? ಸ್ನೇಹಿತರೆ, ಈ ಸೈಬರ್ ವಂಚಕರ ಜಾಲದಿಂದ ತಪ್ಪಿಸಿಕೊಳ್ಳಲು ನಾವೇ ಮುಂಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕು. ಅದೇನೆಂದರೆ, ನಾಗರಿಕರು ಅಗತ್ಯವಿಲ್ಲದ ಕಡೆ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೋಬಾರ್ದು, ಅಧಿಕೃತವಲ್ಲದ ವೆಬ್ಸೈಟ್ಗಳಲ್ಲಿ ಕಂಪನಿಗಳಿಗೂ ಮಾಹಿತಿ ಕೊಡಬಾರ್ದು, ಅನಧಿಕೃತ ಮೆಸೇಜ್ಗಳಲ್ಲಿರೋ ಲಿಂಕ್ಗಳನ್ನು ಓಪನ್ ಮಾಡಬಾರ್ದು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅಪರಿಚಿತರ ಜೊತೆ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಶೇರ್ ಮಾಡ್ಕೋಬಾರ್ದು ಎಂದು ಸೈಬರ್ ಕ್ರೈಮ್ ಅಧಿಕಾರಿಗಳು ಸಲಹೆ ನೀಡಿದ್ದಾರೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.